Hello everyone, welcome back to my channel. ಇವತ್ತಿನ ಹೊಸ ವಿಷಯ ಏನು ಅಂದರೆ, ಅರ್ಣ ಮೊದಲನೇದಾಗಿ ಹೊಸಲು ದಾಟಿದ್ದಾಳೆ. ಹಾಗಾಗಿ ಅರ್ಣ ಅವ್ರ ಪಪ್ಪ ಆಫೀಸಿಂದ ಬಂದಮೇಲೆ ಚಿಕ್ಕದಾಗಿ ಒಂದು ಪೂಜೆ ಮಾಡಿದ್ವಿ ನಾವು. ಇದು ಏನಕ್ಕೆ ಮಾಡ್ತಾರೆ ಅಂದರೆ, ಮಗು ಹೊಸದಾಗಿ ಹೊಸಲು ದಾಟಿದೆ ಅಂದರೆ ಮುಂದೆ ಯಾವುದೇ ಕೆಲಸಕ್ಕೆ ಹೊಸಲು ದಾಟಿ ಹೋದ್ರೂ ಒಳ್ಳೇದಾಗಲಿ ಮಗುಗೆ, ಹಾಗೆ ಅವಳ ಕಾರ್ಯಕ್ಕೆ ಯಶಸ್ಸು ಸಿಗಲಿ ಅಂತ. ಪೂಜೆ ಅಂದರೆ ಏನೂ ಇಲ್ಲ, ತುಂಬ ಸಿಂಪಲ್. ಹೊಸಲನ್ನ ತೊಳೆದು ರಂಗೋಲಿ ಇಟ್ಟು ಕಾಯಿ ಒಡೆದು ಅರ್ಶಿನ ಕುಂಕುಮ ಹಚ್ಚಿ ಒಂದೇನಾದರೂ ಸ್ವೀಟ್ ನೈವೇದ್ಯ ಮಾಡಿ ಆರತಿ ಬೆಳಗ್ಗೆ ಬಲಗಾಲಿಟ್ಟು ಒಳಗೆ ಹೋಗೋದು. ಅರ್ಣ ಅಂತೂ ಆರತಿ ಮಾಡಬೇಕಾದ್ರೆ ಇಷ್ಟು ಖುಷಿಯಾಗಿದ್ಲು ಆ ಗಂಟೆ ಶಬ್ದಕ್ಕೆ. ಸೊ ನನಗೆ ಮತ್ತು ಅರ್ಣ ಪಪ್ಪಗಂತೂ ತುಂಬಾ ಖುಷಿಯಾಗೋಯಿತು. ಹಾಗಾಗಿ ಅರ್ಣ ಅವ್ರ ಅಜ್ಜ ಹೇಳಿದರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಹೇಗೋ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ನಾನು, ಅರ್ಣ, ಅರ್ಣ ಅವ್ರ ಪಪ್ಪ, ಅರ್ಣ ಅವ್ರ ಅಜ್ಜ ಹೋಗಿ ಬಂದ್ವಿ. ಹಾಗೆಯೇ ಈವ್ನಿಂಗ್ಗೆ ಇನ್ನೇನು ಮನೆಯಲ್ಲೇ ಊಟ ರೆಡಿ ಮಾಡೋದು ಅಂದ್ಬಿಟ್ಟು ಶ್ರೀಯೋಗ್ ರೆಸಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ತುಂಬ ದಿನ ಆಗಿತ್ತು ಹೋಟೆಲ್ಗೆ ಹೋಗ್ದೇನೆ. ಇದು ಶ್ರೀಯೋಗ್ ರೆಸಾರ್ಟ್ ಅಂತ dandeliಯಲ್ಲಿರೋದು, ಸ್ವಲ್ಪ ಔಟ್ಸ್ಕರ್ಟ್ಸಲ್ಲಿದೆ. ಬಟ್ ಇಲ್ಲಿನ ಆಂಬಿಯನ್ಸ್ ಅಂತೂ ಹೇಳೋದೇ ಬೇಡ, ತುಂಬಾ ಚೆನ್ನಾಗಿದೆ. ಈವನ್ ಟೂರಿಸ್ಟ್ ಕೂಡ ಇಲ್ಲಿ ತುಂಬಾ ಪ್ರಿಫರ್ ಮಾಡ್ತಾರೆ. ನನಗಂತೂ ಇಲ್ಲಿ ತುಂಬ ಫುಡ್ ಆಗಿರ್ಬೋದು, ಇಲ್ಲಿನ ಆಂಬಿಯನ್ಸ್ ಆಗಿರ್ಬೋದು ತುಂಬಾ ಇಷ್ಟ ಆಗುತ್ತೆ. ಸೊ ಅರ್ಣ ಫುಲ್ ಎಂಜಾಯ್ ಮಾಡ್ತಾಯಿದ್ಲು. ಅಲ್ಲಿ ಮ್ಯೂಸಿಕೆಲ್ಲ ಹಾಕಿದ್ರು, ಆ ಬೀಟಿಗೆ ಕುಣಿಯೋ ಥರ ಆ್ಯಕ್ಟ್ ಮಾಡ್ತಾಯಿದ್ಲು. ಹಾಗೆಯೇ ನಾನು ಮತ್ತು ಅರ್ಣ ಅವ್ರ ಪಪ್ಪನೂ ಅಷ್ಟೇ ಸುಮ್ಮನೆ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಹಾಗೆಯೇ ಅಲ್ಲಿ ಅರ್ಣಗೆ ಒಬ್ಬರು ಫ್ರೆಂಡ್ ಸಿಕ್ಕಿದ್ರು. ಆ ಫ್ರೆಂಡ್ ಕೂಡ ಪುಟ್ಟ ಮಗು. ಅರ್ಣ ಆ ಮಗು ಜೊತೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇತ್ತು. ಅದಾದ ನಂತರ ನಾವು ಇಲ್ಲಿ ಪನ್ನೀರ್ ಮಂಚೂರಿ ಆರ್ಡರ್ ಮಾಡಿದ್ವಿ. ಹಾಗೆಯೇ ವೆಜಿಟೇಬಲ್ ನೂಡಲ್ಸ್ ಕೂಡ ಆರ್ಡರ್ ಮಾಡಿದ್ವಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಸಹ ಒಮ್ಮೆ ಇಲ್ಲಿ ವಿಸಿಟ್ ಮಾಡಿ. ಹಾಗೆಯೇ ಇಲ್ಲಿ ಅರ್ಣ ಬರ್ಡೇಗೆ ನಾವು ಹಾಲ್ ನೋಡ್ಕೊಂಬರೋಣ ಅಂತ ಹೋದ್ವಿ. ಫಸ್ಟ್ ಫ್ಲೋರಲ್ಲಿದೆ ಇದು. ಆ್ಯಕ್ಚುಲಿ ಹೇಳೋದಾದರೆ ತುಂಬಾ ಚೆನ್ನಾಗಿದೆ. ನಾನು ಅರ್ಣ ಪಪ್ಪಗೆ ಹೇಳ್ತಾ ಇದ್ದೆ ಇದೇ ಹಾಲ್ನೇ ಬುಕ್ ಮಾಡೋಣ ಅಂತ. ಬಟ್ ಅರ್ಣ ಪಪ್ಪ ಹೇಳ್ತಿದ್ರು ನೋಡೋಣ ಜನ ಜಾಸ್ತಿ ಆಗ್ತಾರೆ ಅಂತ. ನೋಡಬೇಕು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ. Thank you.